ಆರಿಫ್ ಮೊಹಮ್ಮದ್ ಖಾನ್, ಕೇರಳದ ರಾಜ್ಯಪಾಲರು, ಅವರೊಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಟೆಕ್ಸ್ಟ್ ಬುಕ್ ತಗೊಂಡು ಓಪನ್ ಮಾಡಿ ಓದಿ ತೋರಿಸ್ತಾರೆ ಅವರು. ಜಿಹಾದ್ ಅಂದರೆ ಏನು, ಜಿಹಾದ್ನ ಡೆಫಿನಿಷನ್ ಏನು ಕೊಡ್ತಾರೆ. ಆರಿಫ್ ಮೊಹಮ್ಮದ್ ಖಾನ್ ಇರೋ ಪ್ರಕಾರ, ನಿಮ್ಮ ಮೇಲೆ ಯಾರಾದರೂ ದಾಳಿ ಮಾಡಿದಾಗ ನೀವು ಮರಳಿ ದಾಳಿ ಮಾಡುವ ಜಿಹಾದ್ಗೆ ನಿಮ್ಮ ಅನುಮತಿ ಇದೆ. ಆದರೆ ದಾರುಲ್ ಉಲೂಮ್ನವರ ಟೆಕ್ಸ್ಟ್ ಬುಕ್ನಲ್ಲಿ ಜಿಹಾದ್ನ ಡೆಫಿನಿಷನ್ ಏನಿದೆ, ಅವರು ಹೇಳಿದ್ದನ್ನು ಯಥಾ ಪ್ರಕಾರ ಅವ್ರದ್ದೇ ಶಬ್ದಗಳಲ್ಲಿ ಹೇಳ್ತಾ ಇದ್ದೀನಿ. ಜಿಹಾದ್ ಅಂದ್ರೆ ಇದನ್ನ ಆರಿಫ್ ಮೊಹಮ್ಮದ್ ಖಾನ್ ಅವರು ಒಂದು ಟಿವಿ ಇಂಟರ್ವ್ಯೂನಲ್ಲಿ ಯಾರಾದರೂ ಹುಡುಕಿ ನೋಡ್ಕೋಬಹುದು. ಇಸ್ಲಾಂನ ಕಡೆಗೆ ಕರೆಯುವ, ಅದನ್ನು ಒಪ್ಪಿಕೊಳ್ಳದೇ ಇದ್ರೆ ಅಂಥವರ ಜೊತೆ ಯುದ್ಧ ಮಾಡುವುದಕ್ಕೆ ಜಿಹಾದ್ ಎಂದು ಕರೆಯುತ್ತಾರೆ. ಇದನ್ನು ಮದರಸಾದಲ್ಲಿ ಓದಿಸಲಾಗುತ್ತೆ. ಹೇಳಿದ್ ನಾನಲ್ಲ, ಆರಿಫ್ ಮೊಹಮ್ಮದ್ ಖಾನ್ ಹೇಳಿದ್ದಾರೆ. ಸುಳ್ಳು ಅನ್ನೋದಿದ್ರೆ ಆರ್ಗ್ಯುಮೆಂಟ್ ಮಾಡಬಹುದು. ಇದನ್ನು ಹೇಳಿದ್ದಾರೆ. I can understand, ಪಾಕಿಸ್ತಾನದ ಮಕ್ಕಳಿಗೆ ಇದನ್ನು ಓದಿಸಿದ್ರೆ ಅವರು ಭಾರತದ ಬಗೆಗಿನ ಒಂದು ದ್ವೇಷ ಹುಟ್ಟಿಸ್ಕೊಂಡೇ ಬೆಳಿತಾರೆ. ಒಂದಲ್ಲ ಒಂದು ದಿವಸ ಈ ನಾಡಿನ ಮೇಲೆ ದಾಳಿ ಮಾಡಲೇಬೇಕು. ನೀವು ಭಾರತದ ಒಳಗೆ ಇದನ್ನು ಓದಿಸ್ಬಿಟ್ರೆ ಕತೆ ಏನು? ಭಾರತದ ಒಳಗೆ ಇದನ್ನು ಓದಿಸ್ಬಿಟ್ರೆ ಕತೆ ಏನು?